ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಕನ್ನಡ ಚಲನಚಿತ್ರರಂಗದಲ್ಲಿ ಅಚ್ಚರಿ ಮೂಡಿಸಿರುವ ಕಾಲವೇ ಮೋಸಗಾರ ಚಲನಚಿತ್ರದ ದಿಗ್ಗಜ ನಾಯಕ ನಟ ಭರತ್ ಸಾಗರ್ ಅವರು ಬೀದರ್ ನಗರಕ್ಕೆ ಆಗಮಿಸಿದ್ದಾರೆ. ಸ್ಟೈಲಿಶ್ ಸ್ಟಾರ್ ಎಂದೇ ಕರೆಯಲ್ಪಡುವ ಅವರು ಇಂದು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ವಿಷಯವನ್ನು ತಿಳಿಸಿದರು. ಶ್ರೀಮಂತ್ ಸಪಾಟೆ, ನಾಗಯ್ಯ ಸ್ವಾಮಿ, ಸುಭಾಷ್ ಚಳಕಾಪುರ್, ರವಿ ಸ್ವಾಮಿ, ಶ್ರೀಕಾಂತ್, ಉಮಾಕಾಂತ್ ಮೀಸೆ ಅವರುಗಳು ಸೇರಿದಂತೆ ಪತ್ರಿಕಾಗೋಷ್ಠಿಯಲ್ಲಿ ಅನೇಕರಿದ್ದು ಚಿತ್ರದ ಮಹತ್ವ ಕುರಿತು ತಿಳಿಸಿದರು. ಬನ್ನಿ, ಕಾಲವೇ ಮೋಸಗಾರ ಕುರಿತು ತಿಳಿದುಕೊಳ್ಳೋಣ. ಬೀದರ್ ನಗರದ ಸಪ್ನಾ ಮಲ್ಟಿಪ್ಲೆಕ್ಸ್ನಲ್ಲಿ ಇಂದು ಶುಭಾರಂಭಗೊಂಡಿದೆ.
ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ ಅವರಿಗೆ. ಅದೇ ರೀತಿ ನನ್ನ ಆತ್ಮೀಯ ಗೆಳೆಯ, ಇಂದಿನ ಈ ಭವನದಲ್ಲಿ ಆಗಮಿಸಿದಂಥ ನಾಗಯ್ಯ ಸ್ವಾಮಿ ಅವರಿಗೂ ಕೂಡ ಇಲ್ಲಿ ನಾನು ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಗೆಳೆಯ, ಕನ್ನಡ ಹೋರಾಟಗಾರರು, ಆತ್ಮೀಯರು, ಹಿರಿಯರು, ನಮ್ಮ ನಿರ್ಣ ಸ್ವಾಮಿ ಅಣ್ಣ ಅವರಿಗೆ ಅವರಿಗೂ ಕೂಡ ನಾನು ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಅಣ್ಣವರಿಗೂ ಕೂಡ ನನ್ನ ಕಡೆಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಆತ್ಮೀಯ ರಾಜು ಅವರು, ಕನ್ನಡ ಸೇನೆಯ ಸಂಘಟನೆಯ ಹಿರಿಯರು, ಅವರಿಗೂ ಕೂಡ ನಾನು ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಇನ್ನುಳಿದ ನಮ್ಮ ಹಿರಿಯರು, ನಮ್ಮ ಹಿರೇಮಠ ಸಂಸ್ಥಾನದ ವ್ಯವಸ್ಥಾಪಕರು
ಉಮಾಕಾಂತ್ ಮೀಸೆ.
ಮೀಸೆ ಉಮಾಕಾಂತ್ ಮೀಸೆ ಅಣ್ಣವರಿಗೂ ಕೂಡ ನಾನು ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಆತ್ಮೀಯ ಗೆಳೆಯ ಆ, ಶ್ರೀಕಾಂತ್ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಆ, ಅದೇ ರೀತಿ ನನ್ನ ಹೆಸರು ಶ್ರೀಮಂತ್ ಸಪಾಟೆ. ಹಾಗಾಗಿ ಈ ಪತ್ರಿಕೆ ಕರೆಯುವ ಉದ್ದೇಶ ಏನೆಂದರೆ, ಈಗಾಗಲೇ ಆ, ಚಿತ್ರ ಬಿಡುಗಡೆ ಆಗಿದೆ. ಹಾಗಾಗಿ ಕಾಲವೇ ಮೋಸಗಾರ ಒಂದು ಒಳ್ಳೆಯ ಸಿನಿಮಾವನ್ನು ಪ್ರೀತಿಯಿಂದ ಜನರ ಮನಸ್ಸನ್ನು ಮುಟ್ಟುವ ಒಂದು ರೂಪದಲ್ಲಿ ನಮ್ಮ ಆತ್ಮೀಯರು, ಹಿರಿಯರು, ಆ, ಒಳ್ಳೆಯ ನಟೆ. ಹಾಗಾಗಿ ಇವತ್ತು ಇಡೀ ರಾಜ್ಯದಲ್ಲಿ ರಾಜ್ಯದಂತ ಪ್ರದರ್ಶನ ಕಾಣ್ತಾ ಇದೆ. ಹಾಗಾಗಿ ಇಂದು ನಮ್ಮ ನಗರಕ್ಕೆ, ಬೀದರ್ ನಗರಕ್ಕೆ ಅವರು ಆಗಮಿಸಿ ಈಗ ಮಧ್ಯಾಹ್ನ ಎರಡು ಗಂಟೆ ಪ್ರದರ್ಶನ ಪ್ರಾರಂಭ ಆಗ್ತದೆ. ಹಾಗಾಗಿ ಆ ಪ್ರದರ್ಶನದಲ್ಲಿ ನಾನು ಈ ಗಡಿ ಭಾಗ ಆ, ಬೀದರ್ ಜಿಲ್ಲೆಯಲ್ಲಿ ಭಾಗವಹಿಸಿ ಆ, ಅಭಿಮಾನಿಗಳ ಜೊತೆ ಆ, ಕುಳಿತು ಆ ಚಿತ್ರವನ್ನು ಪ್ರದರ್ಶನ ಪ್ರದರ್ಶನಕ್ಕೆ ಹೋಗ್ತೇನೆ ಅಂತ ಹೇಳಿ ಇಲ್ಲಿವರೆಗೆ ಅವರು ತಮ್ಮ ಸ್ವಇಚ್ಛೆಯಿಂದ ಬಂದಿದ್ದಾರೆ. ಹಾಗಾಗಿ ನೆಚ್ಚಿನ ನಟರಿಗೂ ನನ್ನ ಬೀದರ್ ಜಿಲ್ಲೆಯ ಕಡೆಯಿಂದ ಅವರಿಗೆ ಹಾರ್ದಿಕ ಇನ್ನೊಮ್ಮೆ ಏನಂದ್ರೆ ಹೃದಯಪೂರ್ವಕ ತಮಗೆ ಧನ್ಯವಾದಗಳು ಸರ್. ಯಾಕಂದ್ರೆ ಆ, ಕಲಾವಿದರು, ನಾವೆಲ್ಲ ಕಲಾವಿದರನ್ನು ನೋಡಿ ಬೆಳೆದವರು. ಹಾಗಾಗಿ ಪ್ರೀತಿಯ ಅಭಿಮಾನಿಗಳಿಗೋಸ್ಕರ ತಾವು ಈ ಬೀದರ್ ನಗರಕ್ಕೆ ಆಗಮಿಸಿದ್ರಿ. ಹಾಗಾಗಿ ಈ ಚಿತ್ರ ಆ, ಯಶಸ್ವಿಯಾಗಿ ನಡೀತಾ ಇದೆ. ಹಾಗಾಗಿ ತಮ್ಮೆಲ್ಲರ ಇಡೀ ಬೀದರ್ ಜಿಲ್ಲೆಯ ಜನತೆ, ಇದೊಂದು ಚಿತ್ರ ಹೇಗಿದೆ ಅಂದ್ರೆ ಜನರ ಪ್ರ- ಒಂದು ಬಡತನದ ರೇಖೆದ ಇವೆಲ್ಲ ಒಂದು ಕೂಡಿ ಈ ಕಾಲವೇ ಭೈರವ ಒಂದು ಪಿಕ್ಚರು ಪ್ರದರ್ಶನವಾಗ್ತಾ ಇದೆ. ಹಾಗಾಗಿ ಎಲ್ಲರೂ ಈ ಬೀದರ್ ಜಿಲ್ಲೆಯ ನಗರದ ಎಲ್ಲ ಹಳ್ಳಿಯ ಆ, ಬಾಂಧವರು ಬಂದು ತಾವ್, ಯಾಕಂದ್ರೆ ಇವತ್ತು ನಾವು ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ಬೇಕಂದ್ರೆ ನಾವು ಪಿಕ್ಚರ್ ಹೋಗಿ ನೋಡಿದಾಗ ಮಾತ್ರ ಅದೊಂದು ನಾವು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಇಡೀ ಜಿಲ್ಲೆಯ ನಗರದ ಎಲ್ಲ ಆ, ಅಭಿಮಾನಿಗಳು ಮತ್ತು ಎಲ್ಲರೂ ಹೋಗಿ ಈ ಪ್ರದರ್ಶನಕ್ಕೆ ಪಿಕ್ಚರ್ದಲ್ಲಿ ಹೋಗಿ ನೋಡಿ ನಾವೆಲ್ಲ ಅವ್ರಿಗೆ ಸಹಕಾರ ಕೊಡ್ಬೇಕಂತ ಹೇಳಿ ಈ ಮೂಲಕ ಕೇಳ್ಕೊತೇನೆ.
ಎಲ್ರಿಗೂ ಸಾರಿ ಕೇಳ್ತೀನಿ ಸರ್, ಲೇಟ್ ಆಯಿತು ಪ್ರಿಂಟ್ ಮೀಡಿಯಾ ಮತ್ತು ಪ್ರೆಸ್ ಮೀಡಿಯಾಗೆ. ನಾನು ಬೀದರ್ಗೆ ಇವತ್ತು ಮುಖ್ಯವಾಗಿ ನಾನು ಬರೋಕ್ಕೆ ಕಾರಣನೇ ನಾಗಯ್ಯ ಸ್ವಾಮಿಯವರು. ನಾನು ತುಂಬ ಆತ್ಮೀಯರು, ಅವಾಗಿಂದನೂ ತುಂಬ ನನಗೆ ಬ್ಯಾಕ್ ಬೋನ್ ನಿಂತ್ಕೊಂಡಿರೋರು ನಾಗಯ್ಯ ಸ್ವಾಮಿಯವರು. ಇವತ್ತು ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ, ನಾಗಯ್ಯ ಸ್ವಾಮಿಯವ್ರಿಗೂ, ಧರ್ಮಪುರಿಯವ್ರಿಗೂ, ಶ್ರೀಮಂತ್ ಸಪಾಟಿಯವ್ರಿಗೂ ಮತ್ತು ರವಿ ಸ್ವಾಮಿ, ಸುಭಾಷ್ ಸ್ವಾಮಿ, ಸುಭಾಷ್ ಕೆನಡೆಗೆ ಮತ್ತು ಶ್ರೀಕಾಂತ್ ಸಾರು, ಮೀಸೆ ಸಾರು, ಎಲ್ಲರೂ ಕೂತಿರ್ತಾರೆ, ಎಲ್ಲರಿಗೂ ನಮಸ್ಕಾರ ಸರ್. ನಿಜಕ್ಕೂ ತುಂಬ thanks ಹೇಳ್ಬೇಕು ಸರ್ ಬೀದರ್ ಅವ್ರಿಗೆ. ಈ ಥರ ಹೊಸ ಹೊಸ ಕಲಾವಿದರಿಗೆ ಈ ಥರ ಒಂದು ಸಪೋರ್ಟ್ ಮಾಡ್ತಿದ್ದೀರಾ ಅಂದರೆ ನಿಜಕ್ಕೂ ತುಂಬ ಸಂತೋಷ ಆಗ್ತಿದೆ. ನಮ್ಮ ಸಿನಿಮಾ ಕಾಲವೇ ಮೋಸಗಾರ ಎಲ್ಲ ಕಡೆನೂ ಹೌಸ್ಫುಲ್ ಆಗಿ ತುಂಬ ಚೆನ್ನಾಗಿ, ಹೊಸ ಕಲಾವಿದ ಅಂದರೆ ಥಿಯೇಟ್ರ್ ತುಂಬ ಕಮ್ಮಿ ಕೊಡ್ತಾರೆ. ಅದಾದ ನಂತರ ಸ್ಟಾರ್ಟಿಂಗ್ ನಮಗೆ ಬೀದರಲ್ಲಿ ಇಪ್ಪತ್ತನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗಬೇಕಿತ್ತು. ಆದರೆ ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನಂಗೆ ತುಂಬ ಖುಷಿ ಆಗ್ತಿದೆ. Because ಈ ಥರ ಹೊಸ ಕಲಾವಿದ ಎಲ್ಲ ಕಡೆ ಗೆಲ್ಲಿಸ್ಕೊಂಡ್ ಬಂದಿದ್ದಾರೆ. ಇವತ್ತು ಬೀದರ್ ಅವರು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿಸ್ತಾರೆ. ಅವತ್ತಿನ ದಿನ ಥಿಯೇಟ್ರಿಗೆ ಎಲ್ಲರೂ ಜನ ಫೋನ್ ಮಾಡಿ ಯಾವಾಗ ರಿಲೀಸು ಯಾವಾಗ ರಿಲೀಸ್ ಅಂತ ಕೇಳ್ತಾ ಇದ್ರು. ಇವತ್ತು ಆ ನಾಗೇಸ್ವಾಮಿ ಗೆಳೆಯರ ಬಳಗ ಮತ್ತು ಇರ್ತಕ್ಕಂಥ ಎಲ್ಲ ಬೀದರ್ ಎಲ್ಲ ನಮ್ಮ ಅದೇ ನಮ್ಮ ಅಣ್ಣವ್ರು ಹೇಳ್ದಂಗೆ ದೇವರುಗಳು ಅಂತ ಹೇಳ್ತಾರೆ ಆಡಿಯನ್ಸು, ಅದು ದೇವರಲ್ಲ, ಅದಕ್ಕಿಂತ ಬೇರೆ ಲೆವೆಲ್ ಅಂತ ಇನ್ನೂ ಎಕ್ಸ್ಪ್ಲೇನ್ ಮಾಡಬೇಕು ಅನ್ಸುತ್ತೆ. ನಿಜಕ್ಕೂ ನೀವಿಲ್ಲ ಅಂದ್ರೆ ನಾವಿಲ್ಲ ಸರ್. ನಿಜಕ್ಕೂ ತುಂಬಾ ಖುಷಿ ಆಗ್ತಿದೆ. ನಮ್ಮ ಸಿನಿಮಾ ಕಾಲವೇ ಮೋಸಗಾರ ಸಿನಿಮಾ ಬಂದು ರೊಮ್ಯಾಂಟಿಕ್ ಆಗಿರಲಿ, ಕಾಮಿಡಿ ಆಗಿರಲಿ, ನಿಮಗೆ ಪ್ರತಿಯೊಂದು ಮಾಸ್ ಆಗಿರಲಿ, ಫೈಟ್ ಆಗಿರಲಿ, ಒಂದು ಒಳ್ಳೆ ಕಂಪ್ಲೀಟ್ ಪ್ಯಾಕೇಜ್ ಇರ್ತಕ್ಕಂಥ ಸಿನಿಮಾ ಕಾಲವೇ ಮೋಸಗಾರ. ಈ ಸಿನಿಮಾದಲ್ಲಿ ಬಂದು ಆ, ಕುರಿ ಪ್ರತಾಪ್ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಎಂಟೈರ್ ನನ್ನ ಸಿನಿಮಾ ನನ್ನ ಜೊತೆಗೆ ಎಂಟೈರ್ ನನ್ನ ಫ್ರೆಂಡ್ ಕ್ಯಾರೆಕ್ಟರ್, ಎಂಟೈರ್ ನನ್ನ ಕ್ಲೈಮ್ಯಾಕ್ಸ್ ತನಕ ತನಕನೂ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಆ ಜೊತೆಗೆ ಬಂದು ನಮಗೆ ವಿಜಯ್ ಚಂಡೂರ್ ಅಂತ ಅವರು ಕೂಡ ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ. ಅದಾದ ನಂತರ ಜೊತೆಲಿ ಪಾಪ ಅವರು ಇವತ್ತಿಲ್ಲ, ಬ್ಯಾಂಕ್ ಜನಾರ್ದನ್ ಸರ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ, ಅದ್ಭುತ ಕಲಾವಿದರು. ಅವರು ಕೂಡ ಇವತ್ತಿಲ್ಲ, ಆ, ಅದೊಂದು ಸ್ವಲ್ಪ ಸ್ಯಾಡ್ ನ್ಯೂಸ್ ನಮಗೆ. ಜೊತೆಲಿ ಬಂದು ನಮ್ಮ ಸಿನಿಮಾಕ್ಕೆ ಸಂಚಿತ್ ಹೆಗಡೆ ಅವರು ಅದ್ಭುತವಾಗಿ ಒಂದು ಸಾಂಗ್ ಹೇಳಿದ್ದಾರೆ, ಏನಿದು ಜಗವೇ ಅಂತ. ಆಮೇಲೆ ಆ, ಶ್- ಶಿವಣ್ಣಂದು ಒಂದು ಸಾಂಗ್ ಬಂತು, ಟಗರು ಬಂತು ಟಗರು ಅಂತ, ಆಂಟೋನಿ ದಾಸನ್. ಮೊನ್ನೆ ಎಕ್ಕ ಸಿನಿಮಾನು ಅವರೇ ಹೇಳಿರೋ ಸಾಂಗ್ ಅಂತ ಬಂತು, ಅದು ತುಂಬಾ ಫೇಮಸ್ ಆಯ್ತು. ನಮ್ಮ ಸಿನಿಮಾದಲ್ಲೂ ಹುಡುಗಿ ಬೇಕಾ ಬಾಟ್ಲು ಬೇಕಾ ಅನ್ನೋ ಸಾಂಗ್ ಆಡಿ ಅವರು ಕೂಡ ವೈರಲ್ ಮಾಡಿದ್ದಾರೆ. ಸೊ ನಮ್ಮ ಸಿನಿಮಾ ಅಂದಂಗೆ ಒಂದು ಕಂಪ್ಲೀಟ್ ಪ್ಯಾಕೇಜ್ ಇದೆ ಸರ್. ಎಲ್ಲರೂ ನಮ್ಮ ಸಿನಿಮಾ ಕಾಲವೇ ಮೋಸಗಾರ ಇವತ್ತು ಸಪ್ನಾ ಥಿಯೇಟರ್ ಎರಡೂ ಕಾಲಿಗಿದೆ. ದಯವಿಟ್ಟು ಎಲ್ಲರೂ ಬನ್ನಿ, ನಮ್ಮಂಥ ಹೊಸ ಹೊಸ ಕಲಾವಿದರನ್ನ ಬೆಳೆಸಿ. ಬೀದರ್ ಜನ ಇವತ್ತು ನಮ್ಮ ಕೈ ಬಿಡಲ್ಲ. ನನಗೆ ಫಸ್ಟ್ ಟೈಮ್ ಬೀದರಿಗೆ ನನಗೆ ಪಾಸಿಟಿವ್ನೆಸ್ ಸ್ಟಾರ್ಟ್ ಆಗಿದ್ದೆ. ನನಗೊಂದು ನಾಗೇಂದ್ರ ಸ್ವಾಮಿ ಅವರು ಒಂದು ಕಾರ್ಯಕ್ರಮಕ್ಕೆ ಕರೀತಾರೆ. ಆ, ಅಲ್ಲಿ ನಾರಾಯಣ್ ಗೌಡ್ರು ಸಾರು, ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದಿರ್ತಾರೆ. ಅದೊಂದು ದೊಡ್ಡ ರ್ಯಾಲಿ ನಡೆಯುತ್ತೆ. ಅವತ್ತು ಭೀಮಣ್ಣ ಖಂಡ್ರೆ ಸರ್ ಬಂದಿದ್ರು, ದನ್ನೂರ್ ಸರ್ ಬಂದಿದ್ರು, ಬಾಲ್ಕಿ ಪಟ್ಟದೇವರು ಎಲ್ಲ ಬಂದಿದ್ರು ಸರ್. ಸಾರಿ, ನಾ ಹೆಸರು ನನಗೆ ಅಷ್ಟೊಂದು ಕರೆಕ್ಟಾಗಿ ಬರಲಿಲ್ಲ, ನೆನಪಾಗಿಲ್ಲ. ಅವತ್ತು ಬಂದಾಗ ನಾನು ಅನಿಸ್ತು, ನಾನು ಬೀದರಲ್ಲೇ ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ರೆ, ಔಟ್ ಪ್ರಮೋಷನ್ ಬಂದು ನಾನು ಬೀದರಲ್ಲೇ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಬೀದರ್ಗೆ ಬಂದಿದ್ದೀನಿ. ನಮ್ಮಂಥ ಹೊಸ ಹೊಸ ಕಲಾವಿದರು ಬೆಳೆಸಿ. Thank you sir.
Sir, ಎಷ್ಟು ಸಿನಿಮಾಗಳಲ್ಲಿ ನಟನೆ ಮಾಡಿದಿರಿ ಸರ್ ತಾವು ಆ್ಯಕ್ಟಿಂಗ್?
ಸರ್, ಇದು ನನ್ನ ಮೂರನೇ ಸಿನಿಮಾ. ಮೊದಲನೇ ಸಿನಿಮಾ ಆಟಕೊಂಡು ಲೆಕ್ಕಕ್ಕಿಲ್ಲ ಅಂತ, ಅದ್ರಲ್ಲಿ ಒಂದು ಗೆಸ್ಟ್ ಪಾತ್ರ ಮಾಡಿದ್ದೆ. ಎರಡನೇ ಸಿನಿಮಾ ಬಂದು ಮಾಯಾನಗರಿ ಅಂತ ಸೆಕೆಂಡ್ ಹೀರೋ ಆಗಿ ಮಾಡಿದ್ದೆ. ಹೋದ ವರ್ಷ ಫೆಬ್ರವರಿ ಸೆರೆ ಕಾಣ್ತು. ಈ ಸಿನಿಮಾ ಬಂದು ಕಾಲವೇ ಮೋಸಗಾರ ಅಂತ ಇದೆ, ಮೇನ್ ಲೀಡ್ ಆಗಿ ಮಾಡ್ತಕ್ಕಂಥ ಸಿನಿಮಾ ಕಾಲನೇ ಮೋಸ.
ಅದು ಎಷ್ಟು ಅವರ್ ಇದೆ ಸರ್?
ಏನಪ್ಪ?
ಎಷ್ಟು ತಾಸಿದೆ ಸಿನಿಮಾ?
ಇದು ಎರಡು ಗಂಟೆ ಹತ್ತು ನಿಮಿಷನ ಬರ್ಬೋದು ಅನ್ಸುತ್ತೆ.
ಸರ್, ಸಿನಿಮಾ ತಮ್ಮ ಪಾತ್ರದಲ್ಲಿ ಯಾವುದಾದ್ರು ಡೈಲಾಗ್ ಒಂದು ಹೊಡಿಬೋದು ಸರ್, ಡೈಲಾಗ್.
ಸಿನಿಮಾ ಡೈಲಾಗ್ ಬೇಕಾ? ಇಲ್ಲೇ ಬೇಕಾ ಅದೆಲ್ಲ? ನಮ್ಮ ಸಿನಿಮಾನೇ ನೋಡ್ತೀಯಲ್ಲಪ್ಪ, ಇನ್ನೂ ಡೈಲಾಗ್ಗಳು ಜಾಸ್ತಿ ಸಿಗುತ್ತೆ.
ನೋಡಿ.
ಆ ಸಿನಿಮಾ ಡೈಲಾಗ್, ವೈಲಿನ್ ಬಾರ್ಸಲಿಂದ ಯಾರು ಇಲ್ಲ ಅನ್ಕೋಬೇಡಿ, ಆರಡಿ ಮಿಸೈಲ್ ಇದೆ. ಒಂದು ಕೋಟಿ ಎಂಬತ್ತು, ಒಂದ್ ಒಂದ್ ಲ್ಯಾಕ್, ಒಂದ್ ಕ್ರೋರ್ ಏಯ್ಟಿ ಲ್ಯಾಕ್ಸ್. ಬಟ್ ಈಗಿನ ಜನಗಳು ನನ್ನ ಸಿನಿಮಾದಲ್ಲಿ ಅದನ್ನೇ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ಬಟ್ ಇದೇ ತರ ಆಗುತ್ತೇನೋ ಅಂತ. ನಿಜಕ್ಕೂ ನನ್ನ ಕೈ ಜೋಡಿಸಿದ್ದಾರೆ. ಕಂಟೆಂಟ್ ಇದ್ರೆ ಖಂಡಿತ ಸಿನಿಮಾ ನೋಡ್ತಾರೆ ಸರ್. ಒಂದು ಎರಡನೇದು ಬಂದು ಪ್ರಮೋಷನ್ ಚೆನ್ನಾಗಿ ಮಾಡ್ಬೇಕು, ಎಲ್ಲ ಈ ಥರ ಎಲ್ಲ ಕಡೆ ಹೋಗಿ ರೀಚ್ ಮಾಡಿಸ್ಬೇಕು. ವಾರಕ್ಕೊಂದು ಆರು ಸಿನಿಮಾ ರಿಲೀಸ್ ಆಗುತ್ತೆ. ಯಾವ ಸಿನಿಮಾ ರಿಲೀಸ್ ಆಗಿದೆ, ಯಾವ ಸಿನಿಮಾ ರಿಲೀಸ್ ಆಗಿಲ್ಲ ಅಂತಾನೆ ಗೊತ್ತಿರಲ್ಲ ಜನಗಳಿಗೆ first of all. So reach ಮಾಡಬೇಕು ಅಂದ್ರೆ ಅಷ್ಟೊಂದು ಟ್ರಾಫಿಕ್ ಜಾಮು ಇದೆ, ತುಂಬ ಸಿನಿಮಾಗಳು ಬರುತ್ತೆ. ಮುಖ್ಯವಾಗಿ ಏನಂದ್ರೆ ಗೊತ್ತಲ್ಲ ನಿಮಗೆ, ತೆಲುಗು ತಮಿಳು ಸಿನಿಮಾಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಹಿಂದಿ ಸಿನಿಮಾ ಕೊಟ್ಟು ಥಿಯೇಟರ್ ಜಾಸ್ತಿ ಆಗ್ತದೆ.
ಸೊ ಇದೆಲ್ಲ ನಾವು ನೀವುಗಳು ಇದನ್ನ ಜಾಸ್ತಿ ಮಾತಾಡ್ಬೇಕು ಸರ್. ಇನ್ನು ಅವ್ರ ಹತ್ರ ಹೋಗಿ ಈ ಥರದ ಇನ್ನು ಕೂ ಕನ್ನಡ ಬೆಳಿಬೇಕು ಸರ್, ಕನ್ನಡ ಬೆಳಿಬೇಕು, ಕನ್ನಡ ಉಳಿಸ್ಬೇಕು. ಹೊಸ ಹೊಸ ಕಲಾವಿದರನ್ನ ಬೆಳೆಸ್ದಾಗ್ಲೇ ಯಾವುದೂ ಕಾರಣಕ್ಕೂ ಇದೇ ಥರ ತೊಂದರೆ ಬರಲ್ಲ ಸರ್.
ಪ್ರಥಮ ಪಾರ್ಲಿಮೆಂಟ್ ಕೊಟ್ಟಿರ್ತಕ್ಕಂಥ ನಮ್ಮ ನಾಡು ಬೀದರ್ ಜಿಲ್ಲೆ. ಸೊ ಹಾಗಾಗಿ ಬೀದರ್ ಜಿಲ್ಲೆ ಇಲ್ಲಿ ಕರ್ನಾಟಕದ ಕಿರೀಟದಿಂದ ಪ್ರಖ್ಯಾತರಾಗಿರ್ತಕ್ಕ ಪ್ರಖ್ಯಾತಿನೇ ಪಡೆದಿರ್ತಕ್ಕಂಥ ನಮ್ಮ ಬೀದರ ಕೆಂಪು ಮಣ್ಣಿನ ನಾಡಿಗೆ ಇವತ್ತು ನಮ್ಮ ಕೆಂಪು ಹೀರೋ ಭರತ್ ಸಾಗರ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲ ಬೀದರ್ ಜಿಲ್ಲೆ ವತಿಯಿಂದಾಗಿ ಅವರಿಗೆ ತುಂಬ ಹೃದಯದ ಪ್ರಪ್ರಥಮವಾಗಿ ಅವರಿಗೆ ಸ್ವಾಗತವನ್ನು ಮಾಡೋಣ. ಅದನಂತರ ಈ ಪತ್ರಿಕಾಗೋಷ್ಠಿಯ ಹಿರಿಯರಾಗಿರ್ತಕ್ಕಂಥ ನಮ್ಮ ಆತ್ಮೀಯರು ಧರ್ಮಪುರಿ ಅಣ್ಣಾಜಿಯವರೇ, ನಮ್ಮ ಶ್ರೀಮಂತ್ ಸಪಾಟೇಜಿ, ಜೊತೆಗೆ ನಮ್ಮ ಕನ್ನಡ ಸೇನೆಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರವಿ ಸ್ವಾಮೀಜಿ ಕೆನಡೆ ಅವರೇ, ಅಣ್ಣ ರಾಜುಜಿ, ಜೊತೆಗೆ ನಮ್ಮ ಮೀಶೆ ಸರ್ ಅವರೇ, ನಮ್ಮ ಶ್ರೀಕಾಂತ್ ಸ್ವಾಮಿ ಹಾಗೂ ಎಲ್ಲ ನನ್ನ ಆತ್ಮೀಯ ಪತ್ರಕರ್ತ ಬಂಧು ನಿಮ್ಮೆಲ್ಲರಿಗೂ ನಾನು ಅನಂತ ಕೋಟಿಯ ನಮನಗಳನ್ನು ನಮಿಸುವುದರೊಂದಿಗೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆತಕ್ಕಂಥ ಉದ್ದೇಶ ಏನು ಅಂತಂತಂದಾಗ ಟೈಟಲ್ ಭಾಳ ಚೆನ್ನಾಗಿ ಅರ್ಥಪೂರ್ಣವಾಗಿರ್ತಕ್ಕಂಥದ್ದನ್ನು ಇದೆ. ಸುಮಾರು ನಾವು ಭರತ ಸಾಗರು ಸುಮಾರು ಹದಿನಾರು ವರ್ಷದಿಂದ ನಾವು ಒಡನಾಟದಲ್ಲಿ ಬೆಳೆದಿದ್ದು, ಜೊತೆಗೆ ಅವರು ಬೆಂಗಳೂರಲ್ಲಿ ಜೊತೆಗೆ ಇವರು ಪೂರ್ಣವಾಗಿ ಇರ್ತಕ್ಕಂಥದ್ದು ಬೆಂಗ್ ಇದು ನಮ್ಮ ಶಿವಮೊಗ್ಗ ಇರ್ತಕ್ಕಂಥದ್ದು ಎಲ್ಲ ಬೆಂಗಳೂರು ಮೈಸೂರಲ್ಲಿ ಎಜುಕೇಷನ್ ಆಗಿದೆ. ಜೊತೆಗೆ ಬಹಳಷ್ಟು ಕಲಾ ಇದು ಕ್ಷೇತ್ರಕ್ಕೆ ಅವ್ರ ಕೊಡುಗೆ ಇದೆ ಆಲ್ರೆಡಿ. ಬೇರೆ ಬೇರೆ ಕಾ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತಕ್ಕಂಥ ಅನೇಕ ಮೂವಿಗಳಲ್ಲಿ ಸೈಡ್ ಆಗಿ ಮಾಡಿದ್ದಾರೆ. ಇದರಾಗ ನೇರವಾಗಿ ನಾಯಕ ನಟನಾಗಿ ಇದು ಮೂವಿಯನ್ನು ಆರಂಭ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಸಹಕಾರವು ಸ್ವಲ್ಪ ನಿಮ್ಮ ಗೆಳೆಯರ ಬಳಗದಿಂದ ಏನಾದರೂ ಆಗಬೇಕು ಅಂತಂದಾಗ ನಾವು ಬಹಳಷ್ಟು ಖುಷಿಯಿಂದ ನಮ್ಮ ಬೀದರ್ ಗೆಳೆಯರ ಬಳಗದ ವತಿಯಿಂದಾಗಿ ಅವರಿಗೆ ಸನ್ಮಾನಿಸಿ, ಜೊತೆಗೆ ಈಗಾಗಲೇ ಇಪ್ಪತ್ತನೇ ತಾರೀಕಿಗೆ ಆಲ್ರೆಡಿ ರಿಲೀಸ್ ಆಗಿದೆ ನಮ್ಮ ಕರ್ನಾಟಕದಾದ್ಯಂತ ಐದು ಭಾಷೆಗಳಲ್ಲಿ ಈ ಮೂವಿಯನ್ನು ರಿಲೀಸ್ ಆಗ್ತದೆ. ಅದಕ್ಕಾಗಿ ಇವತ್ತು ಬೀದರಲ್ಲಿ ಪ್ರಪ್ರಥಮವಾಗಿ ಎರಡು ಗಂಟೆಗೆ ಈ ಶೋ ಆರಂಭ ಆಗ್ತಾ ಇದೆ. ಜೊತೆಗೆ ನೀವೆಲ್ಲರೂ ಪ್ರತಕ ಪತ್ರಕರ್ತ ಬಂಧು ಮಿತ್ರರು ಪ್ರಶ್ನೆಯನ್ನು ಮಾಡ್ಬೋದು, ಏನದು ಕಾಲವೇ ಮೋಸಗಾರ, ಏನಿದು ಕಾಂಟ್ರಿಬ್ಯೂಟು ಸೊಸೈಟಿಗೆ ಅಂತಕ್ಕಂಥ ಪ್ರಶ್ನೆ ಮಾಡಿದಾಗ, ಕಾಲವೇ ಮೋಸಗಾರ ಅಂತ ಅನೇಕರ ಜೀವನದಲ್ಲಿ ಏರುಪೇರುಗಳನ್ನು ನಾವು ಕಾಣ್ತೀವಿ. ಹೌದು, ನಾವು ಎಲ್ಲಿಗೋ ಹೋಗಿ ರೀಚ್ ಆಗ್ಬೇಕಂತೀವಿ, ಮತ್ತೆ ಎಲ್ಲೋ ಎಲ್ಲೋ ಒಂದ್ ಕಡೆ ಹೋಗ್ತೀವಿ. ಸೊ ಹಾಗಾಗಿ ಜೊತೆಗೆ ಈ ಪ್ರಸ್ತುತ ಜೀವನದಲ್ಲಿ ಒಂದು ಹುಡುಗ ಒಂದು ಹುಡುಗಿಯಲ್ಲಿ ಯಾವ್ಯಾವ ಒಂದೊಂದು ಸ್ವಲ್ಪ ಕ್ಲಾಸ್ಗಳನ್ನು ಬರ್ತಾ ಇದ್ದಾವೆ, ಜೊತೆಗೆ ನಾವು ಒಟ್ಟಿನಲ್ಲಿ ಸೊಸೈಟಿಗೆ ಯಾವ ರೀತಿಯಾಗಿರ್ತಕ್ಕಂಥ ಮೆಸೇಜನ್ನು ಸಂದೇಶವನ್ನು ಕೊಡಬೇಕು ಅಂತಕ್ಕಂಥ ಇದು ಸದುದ್ದೇಶದಿಂದ ದೊಂದಿಗೆ ಈ ಕಾಲವೇ ಮೋಸಗಾರ ಅಂತಕ್ಕಂಥದ್ದನ್ನ ಮೂವಿ ಹೊರ ಬಂದಿದೆ. ಸೊ ಅದಕ್ಕಾಗಿ ಇದರಲ್ಲಿ ಆಕ್ಷನ್ ಇದೆ, ಜೊತೆಗೆ ಲವ್ ಓರಿಯೆಂಟೆಡ್ ಇದೆ, ಫ್ಯಾಮಿಲಿ ಓರಿಯೆಂಟೆಡ್ ಇದೆ, ಮತ್ತು ಮಾಸ್ ಇದೆ, ಥ್ರಿಲ್ ಇದೆ. ಪ್ರತಿಯೊಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಮೂವಿ ನೋಡಿದಾಗ ಬಹಳಷ್ಟು ನಮಗೆ ಏನೋ ಒಂದು ಮೆಸೇಜು ಸಂದೇಶ ಸಿಗ್ತದೆ ಅಂತಕ್ಕಂಥ ನಿಮಗೆ ತಿಳಿಸೋದ್ರ ಮುಖಾಂತರ ನೀವೆಲ್ಲರೂ ಸಮಯಕ್ಕೆ ನಾವು ನಮ್ಗೆ ಧರ್ಮಪುರ ಅಣ್ಣಾಜಿ ಹೇಳಿದ್ರು ಕರೆಕ್ಟ್, ರಾಘವ ಸ್ವಾಮಿ ಅವರೇ, ನಾವು ಏನು ಟೈಮ್ ಕೊಡ್ತೀವಿ ಆ ಟೈಮಿಗೆ ಬರಬೇಕಂದ್ರೆ ಆ್ಯಕ್ಚುಲಿ ಇವರಿಗೆ ನಾನು ಬೆಂಗಳೂರಿಂದ ಆಲ್ರೆಡಿ ಬಂದಿದ್ರು, ಹತ್ತು ಮೂವತ್ತಕ್ಕೆ ಆಲ್ರೆಡಿ ಬಂದಿದ್ರು. ಸ್ವಲ್ಪ ಹತ್ತು ಹತ್ತು ಹದಿನೈದು ನಿಮಿಷ ಏನಾದರೂ ಏರುಪೇರು ಆದರೂ ನೀವೆಲ್ಲ ಹಿರಿಯರು, ನೀವೆಲ್ಲ ಒಂದು ಅದಕ್ಕೆ ಸಹಕರಿಸ್ತೀರಿ ಅಂತಕ್ಕಂಥ.
ಒಂದು ಬೇರೆನೇ ಇದೆ. ಎಲ್ಲ ಚಿತ್ರ ನಾಯಕ ನಟರು ಏನದ ಅಂದ್ರೆ ಬೆಂಗಳೂರಲ್ಲಿ ಕೂತ್ಕೊಂಡೇ ತಮ್ಮ ಚಿತ್ರ ಬಿಡುಗಡೆ ಮಾಡಿ ಅಲ್ಲಿನ ಜತ್ರ ಜನರ ಜೊತೆನೇ ಅಂದ್ರೆ ಸಂಭ್ರಮ ಹಂಚಿಕೊಳ್ತಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತ ಚಿತ್ರದ ಕಾಲವೇ ಮೋಸಗಾರ ಚಿತ್ರದ ನಾಯಕ ನಟರಾದಂಥ ಭರತ್ ಅವರು ಇವತ್ತ ನಮ್ಮ ಭಾಗಕ್ಕೆ, ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಗೆ ಬಂದು ನಮ್ಮ ಜೊತೆ ಏನೋ ಕೂತ್ಕೊಂಡು ಇವತ್ತು ಒಂದು ಫಿಲಿಮ್ ನೋಡೋಂಥ ಮನಸ್ಸು ಮಾಡಿ ಇಲ್ಲಿವರೆಗೆ ಬಂದಿದ್ದಕ್ಕೆ ಪ್ರಥಮವಾಗಿ ವಂದಿಸುತ್ತಾ, ಯಾಕಂದ್ರೆ ಭಾಳ ಜನರನ್ನ ನೋಡಿದ್ದೀನಿ ನಾನು. ಇಪ್ಪತ್ತೊಂದು ವರ್ಷಗಳ ಕಾಲ ಕನ್ನಡದಲ್ಲಿ ಹೋರಾಟ ಮಾಡುತ್ತಾ ಭಾಳಷ್ಟು ಚಿತ್ರನಟರಿಗೆ ನಮ್ಮ ಭಾಗಕ್ಕೆ ಕರ್ಕೊಂಡು ಬರ್ಬೇಕಾದ್ರೆ ನಾವು ಎಷ್ಟೋ ಕಷ್ಟಪಟ್ಟು ತರಬೇಕಾಗ್ತದ. ಅವ್ರು ಇಲ್ಲಿವರೆಗೆ ಬಂದಿದ್ದಕ್ಕಾಗಿ ಬೀದರ್ ಸಮಸ್ತ ಬೀದರ್ ಜಿಲ್ ಜಿಲ್ಲೆಯ ಜನತೆ ಪರವಾಗಿ ಅವ್ರಿಗೆ ವಂದಿಸುತ್ತೇನೆ. ಇವತ್ತ ಕನ್ನಡ ಉಳಿಬೇಕು, ಬೆಳಿಬೇಕು ಅಂದ್ರೆ ಇಂಥ ಕನ್ನಡ ಚಿತ್ರಗಳು ನಾವು ಥಿಯೇಟ್ರಲ್ಲೇ ಹೋಗಿ ನೋಡಬೇಕು. ಇವತ್ತು ತಮಿಳು ಮತ್ತು ತೆಲುಗುದಲ್ಲಿ ಈ ಥರ ಇದೆ ಅಂದ್ರೆ ಯಾರು ಏನಾದ್ರೂ ಮೊಬೈಲಲ್ಲಿ ಫಿಲಿಮೇ ನೋಡಲ್ಲ ಅವರು. ಎಲ್ಲರೂ ಫಿಲಿಮ್ ಥಿಯೇಟ್ರಿಗೆ ಹೋಗಿ ನೋಡ್ತಾರೆ. ಹಾಗಾಗಿ ಏನದ ಅಂದ್ರೆ ಅವ್ರ ಸಂಭಾವನೆ ಕೂಡ ಹೆಚ್ಚಿಗೆ ಇರ್ತದೆ. ಅದಕ್ಕಾಗಿ ಎಲ್ಲ ಕನ್ನಡ ಸೇನೆಯ ನಮ್ಮ ರಾಜ್ಯದ ಎಲ್ಲ ಎರಡು ನೂರ ಇಪ್ಪತ್ನಾಲ್ಕು ತಾಲೂಕಿನ ಅಧ್ಯಕ್ಷರುಗಳಿಗೂ ಮತ್ತು ಜಿಲ್ಲಾ ಕಮಿಟಿಯ ಅಧ್ಯಕ್ಷರಿಗೂ ನಾನು ಈ ಪತ್ರಿಕಾ ಮಾಧ್ಯಮ ಮುಖಾಂತರ ವಂದಿಸುತ್ತಾ ಅವ್ರಿಗೆ ಏನು ಹೇಳ್ತೀನಿ ಅಂದ್ರೆ, ಎಲ್ಲ ಕನ್ನಡ ಸೇನೆ ಕಾರ್ಯಕರ್ತರು ಈ ಚಿತ್ರಕ್ಕೆ ಬೆಂಬಲಿಸಿ ಇಡೀ ರಾಜ್ಯದಲ್ಲಿ ಭರತ್ ಅವರು ನಟಿಸಿರುವ ಕಾಲವೇ ಮೋಸಗಾರ ಎಂಬ ಚಿತ್ರ ಥಿಯೇಟರ್ ಅಲ್ಲಿ ಹೋಗಿ ನೋಡಿ, ಮತ್ತ ನೀವು ಹೋಗೋ ಸಮಯದಲ್ಲಿ ನಿಮ್ ಜೊತೆ ಒಂದು ಹತ್ತು ಜನರಿಗೆ ನೀವೇ ಟಿಕೆಟ್ ಕೊಟ್ಟು ಅಂದ್ರೆ ಕರ್ಕೊಂಡೋಗಿ ಫಿಲಿಮ್ ಏನಂದ್ರೆ ಯಶಸ್ವಿ ಆಗ್ಬೇಕು. ಮುಂದಿನ ದಿವಸ ಏನದ ಅಂತಂದ್ರೆ ಭರತ್ ಸಾಗರ್ ಅವರು ಮುಂದೆ ಬೀದರ್ ಜಿಲ್ಲೆ ಬಂದಿದಾಗ ನಾವು ಬೀದರ್, ಯಾಕಂದ್ರೆ ಯಾವುದೇ ಒಂದು ಒಳ್ಳೆ ಕೆಲ್ಸಕ್ಕೆ ಬೀದರ್ ಕಲ್ಯಾಣ ಕರ್ನಾಟಕ ಬೀದರಿಂದ ನಾವು ಚಾಲನೆ ಕೊಡ್ತೇವು, ಇಲ್ಲಿವರೆಗೂ ಎಲ್ಲ ಯಶಸ್ವಿನೇ ಆಗ್ಯಾವ. ಇವತ್ತು ಅವ್ರು ಬಂದಿದಾರ, ನಿಮ್ ಚಿತ್ರ ನೂರಕ್ಕೆ ನೂರ ಅಂತಂದ್ರೆ ಹಂಡ್ರೆಡ್ ದಿವಸ ಓಡ್ಲಿ ಅಂತ ಇವತ್ತು ಕನ್ನಡ ಸೇನೆ ಕರ್ನಾಟಕ ಹಾಗೂ ಬೀದರ್ ಜಿಲ್ಲೆಯ ಜನತೆಯ ಪರವಾಗಿ ನಾನು ನಿಮ್ಮನ್ನು ವಂದಿಸುತ್ತಾ ಹಾಗೂ ಪತ್ರಕರ್ತ ಮಿತ್ರರಿಗೆ ವಂದಿಸುತ್ತಾ.
ಕಾಲವೇ ಮೋಸಗಾರ ಅನ್ನುವಂಥ ಚಿತ್ರದ ಚಿತ್ರೀಕರಣದಲ್ಲಿರ್ತಕ್ಕಂಥ ಪ್ರಮುಖ ನಾಯಕರಾಗಿರ್ತಕ್ಕಂಥ ಭರತ್ ಸಾಗರ್ ಅವರೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ ಹಾಗೂ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯಾತೀತರೇ ಹಾಗೂ ತಮ್ಮೆಲ್ಲರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಟೈಟಲ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ.
ಸರಿ ಕಳ್ರಿ, ಸರಿ ಕಳ್ರಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.